ನನ್ನ ಹೆಸರು ಸಂತೋಷ್ ಕುಮಾರ್ ಅಣ್ಣ. ನಾನು 13 ವರ್ಷದಿಂದ ಇಲ್ಲಿ ಅಂಗಡಿ ಮಾಡಿದ್ದೀನಿ. ಯಾವುದೇ ಥರದ ಇಲ್ಲಿ ಅಹಿತಕರ ಘಟನೆಗಳು ಯಾವುದೂ ನಡೆದಿರಲಿಲ್ಲ. ಈ ಸತಿ ನಡೆದಿದೆ. ಒಂದು 10ರಿಂದ 15 ಬ್ಯಾಟ್ರಿ ಕಳ್ತನ ಆಗಿದೆ. ಹೊಸ ಒಂದು 6 ಬ್ಯಾಟ್ರಿ ಇತ್ತು, ಅದರಲ್ಲಿ ಒಂದು 3 ಬ್ಯಾಟ್ರಿ ಹೊಸ ಬ್ಯಾಟ್ರಿ ಹೊತ್ಕೊಂಡೋಗಿದ್ದಾರೆ. ಒಂದು ಹಳೆವು ಪಾರ್ಟಿಗಳು ಕಸ್ಟಮರ್ಗಳು ಕೊಟ್ಟರೆ ಚಾರ್ಜಿಂಗ್ ಬ್ಯಾಟ್ರಿ ಕೊಟ್ಟಿದ್ರು, ಅವೆಲ್ಲನೂ ಒಂದು 8-9 ಬ್ಯಾಟ್ರಿ ಇತ್ತು, 8-9 ಬ್ಯಾಟ್ರಿ ಹೊತ್ಕೊಂಡು ಹೋಗಿದ್ದಾರೆ. ಹಿಂಗಾಗಿದೆ. ಪೊಲೀಸ್ನವರು ನೈಟ್ ಬೀಟ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ನಾನು ಪೊಲೀಸ್ ಸ್ಟೇಷನ್ಗೆ ಈಗ ಒಂದು ಕಂಪ್ಲೇಂಟ್ ಮಾಡಿದ್ದೀನಿ, ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದೆ. ಇದನ್ನು ರಾತ್ರಿ ಹೊತ್ತು ಒಂದು 2 ಸತಿ ಪೊಲೀಸ್ನವರು ಗಸ್ತು ಬಂದು ಡ್ಯೂಟಿ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ಸುಮಾರು ಹಣ ಎಲ್ಲ ಎಷ್ಟು ಹೋಗಿದೆ?
ಅಮೌಂಟು ನಮ್ಮದು ಒಂದು ದೇವ್ರ ಮುಂದೆ ಹತ್ರ ಇಟ್ಟಿದ್ದೆ, ಒಂದು ಗೋಲ್ಕ ಹೊತ್ಕೊಂಡು ಹೋಗಿದ್ದಾರೆ. ಅದ್ರ ಒಂದು ಹೆಚ್ಚು ಕಮ್ಮಿ ಒಂದು 5-6 ಸಾವಿರ ಇತ್ತು. ಕ್ಯಾಶಲ್ಲಿ ಒಂದು 1,000 ಹತ್ತತ್ರ ಅಮೌಂಟ್ ಇತ್ತು. ಟೋಟಲಿ ಒಂದು 30-35 ಸಾವಿರ ರೂಪಾಯಿ ನಮ್ಗೆ ನಷ್ಟ ಆಗಿದೆ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ಬ್ಯಾಟ್ರಿ ಕೆಲಸ ಮಾಡೋದು?
ಒಂದು 13 ವರ್ಷ ಆಗಿದೆ ಅಣ್ಣ ಅಂಗಡಿ.
13 ವರ್ಷ.
ಹ್ಞೂ.